ಎಲ್ರಿಗೂ ನಮಸ್ಕಾರ, ನಾನು ಸಚಿನ್ ಕಾರ್ವಾರಿ. ನಾನು ಇವತ್ತು ತಂದಿರೋ ಟಾಪಿಕ್ Current Affairs ಅಂತ. ನಂಗೆ ತುಂಬಾ ಜನ ಕೇಳ್ತಿದ್ರು, ಸರ್ Current Affairs ಹೇಗೆ ಓದೋದು, ಯಾವ ತರ ಕಲೆಕ್ಟ್ ಮಾಡೋದು, ಎಲ್ಲಿಂದ ಸೋರ್ಸ್ ಹುಡ್ಕೋದು ಅಂತ. ಅದ್ರ ಬಗ್ಗೆ ಬ್ರೀಫ್ ಆಗಿ ಒಂದು ಐದತ್ತು ನಿಮಿಷದಲ್ಲಿ ಹೇಳ್ಬೇಕಂತ ಈ ಟಾಪಿಕ್ ಮಾಡ್ತಿದ್ದೀನಿ ಇವತ್ತು. Current Affairsಗೆ ಮೊದಲು ಇದ್ರ ಇಂಪಾರ್ಟೆನ್ಸ್ ಹೇಳ್ತೀನಿ. ಇಂಪಾರ್ಟೆನ್ಸ್ ಹೆಂಗಂದ್ರೆ, ಈಗ ಪ್ರೆಸೆಂಟ್ ಅಂತೂ ಇವಾಗ ಥರ್ಟಿ ಟು ಫಾರ್ಟಿ ಕ್ವಶನ್ಸ್ ಇದಾವಲ್ಲ, Current Affairs ಇಂದಾನೆ ಕೇಳ್ತಿದ್ದಾರೆ. Current Affairs ಡೈರೆಕ್ಟ್ ಆಗ್ಲಿ ಇಂಡೈರೆಕ್ಟ್ ಆಗ್ಲಿ. ಇಂಡೈರೆಕ್ಟ್ ಅಂದ್ರೆ Current Affairs ಲಿಂಕ್ ಮಾಡಿ ಜಿ ಕೆ ದಲ್ಲಿ ಕೇಳ್ಬಿಡೋದು, ಯಾವ್ದಾದ್ರು ಸಬ್ಜೆಕ್ಟ್ ಅಲ್ಲಿ ಜಿ ಕೆ ದಲ್ಲಿ ಏನಾದ್ರೂ ಕೇಳ್ಬಿಡೋದು. ಈ ತರ Current Affairs direct indirect ಸೇರಿಸಿ ಒಂದು ನಲ್ವತ್ತು ಕ್ವಶನ್ಸ್ ಅಂತೂ ಮಿನಿಮಮ್ ಬರುತ್ತೆ, ಮಿನಿಮಮ್ ಇದು, ಮತ್ತೆ ಹೆಚ್ಚುನು ಬರ್ಬೋದು. ಆ ಇಷ್ಟು ಬರ್ತಿದೆ. ಅದಕ್ಕೆ Current Affairs ಇವಾಗಂತೂ ತುಂಬಾ important. Current Affairs present situation ಅಲ್ಲಿ ಈಗ ತೆಗಿತಿರೋ ಟ್ರೆಂಡ್ ಅಲ್ಲಿ, ಎಕ್ಸಾಮ್ಸ್ ಕ್ವಶನ್ ಪೇಪರ್ ತೆಗಿತಿರೋ ಟ್ರೆಂಡ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ Current Affairs. ಸೊ ಅದಕ್ಕೆ ನಾನ್ ಫಾಲೋ ಮಾಡಿದ್ದು three type source. Three types ಅಂದ್ರೆ ಯಾವ್ದಾವ್ದು ಅಂದ್ರೆ, ಒಂದನೇದು Gateway to I A S K A S. ಇದು ಟೆಲಿಗ್ರಾಮ್ ಚಾನಲ್. ಇದು ಟೆಲಿಗ್ರಾಮ್ ಅಲ್ಲಿ ಇದು ಒಂದು ಚಾನಲ್, ಇದು Gateway to I A S K S ಅಂತೇಳಿ. ಅವ್ರ ಸರ್ ತುಂಬಾ ಚೆನ್ನಾಗಿ ಹಾಕ್ತಾರೆ, ಒಂದ್ ಥರ್ಟಿ ಪೇಜಸ್ ಹಾಕ್ತಾರೆ ಡೈಲಿ. ಆ ಪೇಜಸ್ ಹಾಕ್ತಾರಲ್ಲ, ಅದನ್ನ ಹೈಲೈಟ್ ಮಾಡಿ ಹಾಕ್ತಾರೆ. ನೆಕ್ಸ್ಟ್ ಹೇಳ್ತೀನಿ ಇದರ ಬಗ್ಗೆ. ಹ್ಮ್ ನೆಕ್ಸ್ಟ್ ನೆಕ್ಸ್ಟ್ ಎರಡನೇದಂದ್ರೆ ಇದು, ನಾನ್ ಸ್ವಲ್ಪ ದಿನ ನೋಡಿದ್ದು ಜಿ ಕೆ ಟುಡೇ ಅಂತ. G K Today G K Today ಇದು ಒಂದ್ ಇಪ್ಪತ್ತು ನಿಮಿಷದ ವಿಡಿಯೋ ಇರುತ್ತೆ, ಡೈಲಿ ಬರುತ್ತೆ ಇದು, ಡೈಲಿ ಜಿ ಕೆ ಟುಡೇ. ಬರ್ತಾ ಬರ್ತಾ ಅದಾದ್ಮೇಲೆ ಕರ್ನಾಟಕದ್ರು ಕರ್ನಾಟಕದವರೇ ಮಾಡಿದ್ರು, ಕರ್ನಾಟಕದವರೇ ಸ್ವಲ್ಪ ಕೆಲವೊಂದು ಯೂಟ್ಯೂಬ್ಸ್ ಮಾಡಿದ್ರು. ಹ್ಮ್ ಯಾರು ಸ್ಟಡಿ ರೇಸು ಸಮಥಿಂಗ್ ಏನೋ ಇದೆ, ಹೆಸರು ನೆನಪಾಗ್ತಿಲ್ಲ. ಯಾವ್ದಾದ್ರು ನೋಡ್ಬೋದು ನೀವು. ಈ ವಿಡಿಯೋದಲ್ಲಿ ಒಂದ್ ಒಂದ್ ದಿನಕ್ಕೆ ಒಂದ್ ವಿಡಿಯೋ, ಒಂದ್ ಇಪ್ಪತ್ತು ನಿಮಿಷ ಹದಿನೈದು ನಿಮಿಷ ಇರುತ್ತೆ ಅಷ್ಟೇ. ಥರ್ಡ್ ಥರ್ಡ್ ಅಂದ್ರೆ ಇದು ಮ್ಯಾಗಝಿನ್. ಮ್ಯಾಗಝಿನ್ ಮ್ಯಾಗಝಿನ್ ನಾನು ಸ್ಟಾರ್ಟಿಂಗ್ ಓದಿದ್ದು ವಿಜೇತ ವಿಜೇತ. ನೆಕ್ಸ್ಟ್ ಬರ್ತಾ ಬರ್ತಾ ಸ್ವಲ್ಪ ದಿನ ಅರಿವು ಓದಿದೆ. ಲಾಸ್ಟ್ ಮೂಮೆಂಟ್ ಅಲ್ಲಿ ನನ್ನ ಎಕ್ಸಾಮ್ ಟೈಮ್ ಅಲ್ಲಿ ಅರಿವು ಓದಿದೆ. ಅರಿವು ಇದು ಇಂಗ್ಲಿಷ್ ಅಲ್ಲಿ ಕೇರ್ ಅಂತ ಇದೆ, ಕೇರ್ ಅಂತ ಇದೆ. ವಿಜೇತ ಅರಿವು. ಇದು ನಾನ್ ಫಾಲೋ ಮಾಡ್ತಿದ್ದು Current Affairsಗೆ three source. Then Sunday test series ಬರಿತಿದ್ವಿ ಬರಿತಿದ್ವಿ ನಾವು ಧಾರವಾಡಲ್ಲಿ. ಅದ್ರಲ್ಲಿ ಒಂದು ಹತ್ತು ಕ್ವಶನ್ಸ್ ಆದ್ರೂ Current Affairs ಮೇಲೆ ಇರ್ತಿತ್ತು. ಹತ್ತು ಕ್ವಶನ್ಸ್ ಆದ್ರೂ Current Affairs ಮೇಲೆ ಇರ್ತಿತ್ತು. ಆ Current Affairs ನ ನೋಡ್ಕೊಂತಿದ್ವಿ. ಇಷ್ಟು Current Affairs ಬಗ್ಗೆ ಈ ತರ ಸ್ಟ್ರಾಟಜಿ ಮಾಡ್ಕೊಂಡು ನೆಕ್ಸ್ಟ್ ಒಂದೊಂದೇ ನೋಡ್ಬೇಕಂದ್ರೆ Gateway to I S K S ಅಂತ ಚಾನಲ್ ಇದೆ. ತಡ್ರಿ, ಅದು ಆ ಚಾನಲ್ ತೋರಿಸ್ತೀನಿ ನಿಮ್ಗೆ, ಒಂದ್ ಮಿನಿಟ್.
ಹಾ, ಇದು gateway to I S K S ಅನ್ನೋ ಚಾನಲ್ ಇದು. ಇದು channel gateway to I S K S ಅನ್ನೋದು. ಇವ್ರ ಸರ್ ಅಂತೂ ನಂಗೆ ಗೊತ್ತಿಲ್ಲ, ಪರಿಚಯನೇ ಇಲ್ಲ. ಬಟ್ ತುಂಬಾ ಎಫರ್ಟ್ ಹಾಕಿ ಚೆನ್ನಾಗಿ ಈ ತರ ಹೈಲೈಟ್ ಮಾಡಿ ಕೊಡ್ತಾರೆ ಅವ್ರು. ಈ ತರ ಈ ತರ ಹೈಲೈಟ್ಸ್ ಮಾಡಿ ಒಂದ್ ಪೇಜ್ ಒಂದ್ ಪೇಜ್ ಕಾಣ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಒಂದ್ ಪೇಜ್ ಇದೆ ಅಂದ್ರೆ ಒಂದ್ ಪೇಜ್ ಇದೆ ಅಂದ್ರೆ ಈ ತರ ಹೈಲೈಟ್ ಮಾಡಿ ಕೊಡ್ತಾರೆ ಅವರು. ಇಂಪಾರ್ಟೆಂಟ್ ಅನ್ಸೋದನ್ನ ಈ ತರ ಹೈಲೈಟ್ ಮಾಡಿ ಕೊಡ್ತಿದ್ದಾರೆ. ನಾನೇನ್ ಮಾಡ್ತಿದ್ದೆ ಅಂದ್ರೆ ಹೈಲೈಟ್ ಆಗಿರೋದ್ರಲ್ಲೇ ಓದಿ, ಆ, ಜಾಸ್ತಿ ಟೈಮ್ ಇದ್ರೆ ಫುಲ್ ಪೇಜ್ ಓದ್ತಿದ್ದೆ, ಮತ್ ಕಡಿಮೆ ಟೈಮ್ ಇದ್ರೆ ಹಲೆ ಹೈಲೈಟ್ ಆಗಿರೋದನ್ನೇ ಓದಿ ಯಾವ್ದು ಇಂಪಾರ್ಟೆಂಟ್ ಅನ್ಸುತ್ತೋ ನನ್ನ ನೋಟ್ಸ್ ಅಲ್ಲಿ ಬರ್ಕೊಂಡಿರ್ತಿದ್ದೆ. ಫಾರ್ ಎಕ್ಸಾಂಪಲ್ ಇದರಲ್ಲಿ ಒಂದು ಹಾ ನೋಬೆಲ್ ಬಗ್ಗೆ ಹೇಳಿದಾನೆ. ನೋಬೆಲ್ ಅಲ್ಲಿ ಮ್ಯಾಗಝಿನ್ ಅಲ್ಲೂ ಇರುತ್ತೆ ಇದು, ಬಟ್ ನೋಬೆಲ್ ನಾವು ನ್ಯೂಸ್ ಪೇಪರ್ ಓದೋದ್ರಿಂದ ಮ್ಯಾಗಝಿನ್ ಓದುವಾಗ ಅದನ್ನ ಸ್ಕಿಪ್ ಮಾಡ್ಬಿಡೋದು ನಾವು ಆ ಪಾರ್ಟ್ ನ. ಸೊ ಅಲ್ಲಿ ಟೈಮ್ ಸೇವಿಂಗು ಆಗುತ್ತೆ, ಇಲ್ಲಿ ಇನ್ನೊಂದ್ಸಲ ರಿವಿಷನ್ ಆದಂಗೂ ಆಗುತ್ತೆ. ಹಂಗೇರಿ ಲೇಖಕ ಲಾಸ್ಲೋಗೆ ನೋಬೆಲ್ ಸಾಹಿತ್ಯ ಪುರಸ್ಕಾರ, ನೋಬೆಲ್ ಲಿಟರೇಚರ್ ಅಲ್ಲಿ ಹಂಗೇರಿ ಯಾರೋ ರೈಟರ್ಗೆ ಸಿಕ್ಕಿದೆ ಅಂತೆ ಲಾಸ್ಲೋ ಅಂತ. ಅವ್ರಿಗೆ ಈ ತರ ಬರ್ಕೊಂಡ್ಬಿಡೋದು. ಒಂದ್ ಪೇಜ್ ಇರುತ್ತಲ್ಲ, ವೇಟ್, ಇದು ಎ ಫೋರ್ ಶೀಟ್ ಪೇಜಾ, ಮಿಡ್ಲಲ್ಲಿ ಮಡ್ಚಿ ಮಡ್ಚಿ ಇಲ್ಲಿಂದ ಪಾಯಿಂಟ್ ಹಾಕಿ ಈ ತರ ಸ್ಟಾರ್ಟ್ ಮಾಡೋದು. ಹಂಗೇರಿ ಸಾಹಿತಿಗೆ ನೋಬೆಲ್ ಸಾರಿ ಹಂಗೇರಿ ಸಾಹಿತಿಗೆ ನೋಬೆಲ್ ಪ್ರಶಸ್ತಿ ಲಾಸ್ಲೋ ಅಂತ ಅವ್ರ ಹೆಸರು ಬರೋದು, ಈ ತರ ಬರ್ದ್ಬಿಡೋದು, ಮುಗೀತು. ನೆಕ್ಸ್ಟ್ ನೆಕ್ಸ್ಟ್ ಪೇಜಿಗೆ ಹೋಗೋದು. ನೆಕ್ಸ್ಟ್ ಇದ್ರ ಬಗ್ಗೆ ಏನೋ ಅಕ್ಕಿ ಜೊತೆ ಬೇಳೆ ಅಡುಗೆ ಎಣ್ಣೆ, ಇದು ಫ್ರೀ ಬೀಸ್ದಿದು. ಹ್ಮ್ ಹಾ ಹಿಂದುಳಿದ ವರ್ಗಗಳ ಇದು ಆರ್ ಟಿ ಐ ಕಾಯ್ದೆ, ಆರ್ ಟಿ ಐ ಕಾಯ್ದೆ ಬಗ್ಗೆ ಕೇಳಿದ್ದಾರೆ. ಆರ್ ಟಿ ಐ ರಿಲೇಟೆಡ್ ಏನೇನಿರುತ್ತೆ ಇಂಪಾರ್ಟೆಂಟ್, ಯಾವಾಗ ಬಂತು ಎರಡ್ ಸಾವಿರದ ಐದು, ಇದನ್ನ ಲೈಟ್ ಆಗಿ ಏನೇನ್ ಬರುತ್ತಲ್ಲ ಇಂಪಾರ್ಟೆಂಟ್ ಅನ್ಸೋದನ್ನ ಇದನ್ನ ನೋಟ್ ಮಾಡ್ಕೊಂಡ್ಬಿಡೋದು. ನೆಕ್ಸ್ಟ್ ಕೆಲವೊಂದು ಈಗ ಆರ್ ಟಿ ಐ ಅಲ್ಲೇ ಇದು ಇದು ಫಸ್ಟ್ ಪೇಪರ್ ಎಸ್ ಎಗೆ ಎಸ್ ಎಗೆ ಎಸ್ ಎಗೆ ತುಂಬಾ ಹೆಲ್ಪ್ ಆಗುತ್ತೆ ಇದರಲ್ಲಿ. ಎಸ್ ಎಗೂ ತುಂಬಾ ಇದು ನ್ಯೂಸ್ ಪೇಪರ್ ಇಂದ ಎಸ್ ಎಗೆ ಯಾವ್ದ್ರ ಅಂತ ಹೇಳ್ತೀನಿ ರೀ. ಹಾ, ರಾಜ್ಯದ ಎಲ್ಲಾ ಮಹಿಳಾ ಉದ್ಯೋಗಿಗಳಿಗೆ ಋತುಚಕ್ರ ರಜೆ ದೇಶದಲ್ಲೇ ಮೊದಲು. ಇದು ವುಮೆನ್ ರಿಲೇಟೆಡ್ ಎಸ್ಸೆ ಬಂದ್ರೆ ವುಮೆನ್ ರಿಲೇಟೆಡ್ ಎಸ್ಸೆ ಬಂದ್ರೆ ಇದೆಲ್ಲ ಆಡ್ ಮಾಡ್ಬೋದು. ವುಮೆನ್ ರಿಲೇಟೆಡ್ ಎಸ್ಸೆ ನಾನು ಎಸ್ಸೆ ಅಂತಾನೆ ಸಪ್ರೇಟ್ ಆಗಿ ಒಂದು ಬುಕ್ ಮಾಡಿರ್ತಿದ್ದೆ, essay current affairs related, essay related current affairs ಅಂತಾನೆ. ಅದ್ರಲ್ಲಿ ಟಾಪಿಕ್ ವೈಸ್ ಬರ್ದು ವುಮೆನ್ ಅಲ್ಲಿರೋ ವುಮೆನ್ ಅಲ್ಲಿರೋ ಟಾಪಿಕ್ ಇದನ್ನ ಹಾಕ್ಬಿಡ್ತಿದ್ದೆ. ಈ ತರ ಬರ್ದ್ಬಿಡೋದು. Next current affairs G K to gateway to I S K S ಈ ತರ ಮಾಡ್ತಿದ್ದೆ ನಾನು. ಮತ್ತು ಇದನ್ನು ಫಾಲೋ ಮಾಡಿ, ತುಂಬಾ ಚೆನ್ನಾಗಿದೆ ಈ ಚಾನಲ್. ಡೈಲಿ ಫಾಲೋ ಮಾಡ್ಬೇಕು, ಡೈಲಿ ಬರ್ಕೋಬೇಕು. ಓದೋದಕ್ಕಿಂತ ಬರ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಷ್ಟ ಆಯ್ತು ಈ ಚಾನಲ್ ಬಗ್ಗೆ. Next G K today.
Video ಮಾಡುವಾಗ ಇದನ್ನು ಮಿಸ್ ಮಾಡಿದ್ದೆ. ನ್ಯೂಸ್ ಪೇಪರ್ಗೋಸ್ಕರ ಆ ಚಾನಲ್ನ ಡಿಪೆಂಡ್ ಆದರೆ ಸಾಕು, ಆ ಚಾನಲ್ ಮೇಲೆ ಡಿಪೆಂಡೆನ್ಸ್ ಇದ್ದರೆ ಸಾಕು. ಎಕ್ಸ್ಟ್ರಾ ಏನಾದರೂ ಬೇಕಂದರೆ ಹೊರಗಡೆ ಓದ್ಬೋದು, ನಿಮ್ಮದು ನಿಮ್ಮದು ಚಾಯ್ಸ್ ಅದು. ಮತ್ತು ಇನ್ನೊಂದು ಎಸ್ಸೆ ಬರೆಯೋರು ಇದು ಸಂಪಾದಕೀಯ ಎಡಿಟೋ ಎಡಿಟೋರಿಯಲ್ ಅಂತ ಇರುತ್ತೆ, ಸಿಕ್ಸ್ತ್ ಆರ್ ಸೆವೆಂತ್ ಪೇಜಲ್ಲಿ ಇರುತ್ತೆ ನ್ಯೂಸ್ ಪೇಪರಲ್ಲಿ. ಅದನ್ನು ಎಸ್ಸೆ ಬರೆಯೋರು ಡೈಲಿ ಓದಿ.
ಎಡಿಟೋರಿಯಲ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಸ್ಸೇ ಹೇಗೆ ಎಲಾಬ್ರೇಟ್ ಮಾಡಬೇಕು, ಹೇಗೆ ಕಂಟಿನ್ಯೂಟಿ ಮೇಂಟೈನ್ ಮಾಡಬೇಕು ಅನ್ನೋದನ್ನು ಅದ್ರಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿರ್ತಾನೆ. ಮತ್ತು ಇಂಗ್ಲೀಷ್ ಕೆಲವೊಂದು ಸಲ ಇಂಗ್ಲೀಷ್ ಪೇಪರ್ ಕಟ್ಟಿಂಗ್ಸು ಕೊಟ್ಟಿರ್ತಾರೆ ಗೇಟ್ವೇ ಚಾನಲಲ್ಲಿ. ಆಯಿತು, ನ್ಯೂಸ್ ಪೇಪರ್ಗೆ ಅದೊಂದು ಡಿಪೆಂಡೆನ್ಸಿ, ಅದ್ರ ಮೇಲೆ ಡಿಪೆಂಡ್ ಆದರೆ ಸಾಕು, ಹೊರಗಡೆ ಏನು ಬೇಡ ಅನಿಸುತ್ತೆ ನನ್ನ ಪ್ರಕಾರ.
Next G K Today. G K Today ನಾನು ಇಂಗ್ಲಿಷ್ ಅಲ್ಲಿ ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ. ಜಿ ಕೆ ಟುಡೇ ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ ಅವರು. ಜಿ ಕೆ ಟುಡೇ ಇಂಗ್ಲಿಷ್ ಅಲ್ಲಿ ನಾನು ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ನೋಡಿದೆ, ಲಾಸ್ಟ್ ಲಾಸ್ಟ್ಗೆ ಕರ್ನಾಟಕದ್ದು ನೋಡ್ತಿದ್ದೆ ನಾನು, ಎರಡು ನೋಡ್ತಿದ್ದೆ ಒಮ್ಮೊಮ್ಮೆ. ಕರ್ನಾಟಕದಲ್ಲಿ ಒಂದ್ ಹದಿನೈದು ಇಪ್ಪತ್ತು ನಿಮಿಷ ಯಾರ್ದೇ ತಗೊಳ್ಳಿ ನೀವು, ಯಾರ್ದಾದ್ರೂ ನೋಡಿ, ಒಬ್ಬರದ್ ನೋಡಿ, ಡೈಲಿ ಅದನ್ನೇ ಫಾಲೋ ಅಪ್ ಮಾಡಿ, ಚೇಂಜ್ ಮಾಡಬೇಡಿ ನೀವು. ಚೇಂಜ್ ಮಾಡಿದ್ರೆ ಅದು ಹಿಡ್ತಾ ಸಿಗಲ್ಲ. ಸೊ ಒಂದೇ ನೋಡಿ ಯಾವ್ದಾದ್ರು ಒಂದು ಜಿ ಕೆ ಟುಡೇ ಆರ್ ನಾನ್ ಜಿ ಕೆ ಟುಡೇ ನೋಡೋದ್ರಿಂದ ನಂದು ಇಂಗ್ಲಿಷ್ ಇಂಪ್ರೂವ್ಮೆಂಟ್ ಆಗಿದೆ, ಮತ್ತೆ Current Affairs ಅಲ್ಲೂ ಹಿಡ್ತಾ ಬಂತು ಅದು ಆ ಟೈಮಲ್ಲಿ. ಇವಾಗ ಜಿ ಕೆ ಟುಡೇ ಅಷ್ಟು ಟ್ರೆಂಡ್ ಇಲ್ಲ, ಸೊ ಅದನ್ನ ರೆಫರ್ ಮಾಡೋದು ಬೇಡ ಅನ್ಸುತ್ತೆ ನನಗೆ. ಕರ್ನಾಟಕದಲ್ಲಿ ಅವ್ರು ಯಾವ್ದಾದ್ರು ನೋಡಿ, ಅದು ಇದ್ರ ಜೊತೆಗೆ ಇದೊಂದ್ ಮಾಡಿ, ಒಂದ್ ವಿಡಿಯೋ ನೋಡಿ. ನೆಕ್ಸ್ಟ್ ಮ್ಯಾಗಝಿನ್ಸ್. ಮ್ಯಾಗಝಿನ್ಸ್ ಅಲ್ಲಿ ನಮ್ದು ಫೇಮಸ್ ಇರೋದು ಕರ್ನಾಟಕದಲ್ಲಿ ಅಂದ್ರೆ ವಿಜೇತ ಅಂಡ್ ಅರಿವು. ವಿಜೇತ ಅಂಡ್ ಅರಿವು ಯಾವ್ದಾದ್ರು ಒಂದ್ ಓದಿ. ನಾನ್ K S P K S P ಇಲ್ಲ K A department K A department ನಡೆಸೋ ಕ್ವಶನ್ ಎಕ್ಸಾಮ್ಸ್ಗೆ ವಿಜೇತ ಓದಿ ಅಂತ ಹೇಳ್ತೀನಿ. ಕೆ ಪಿ ಎಸ್ ಸಿಗೆ ಅರಿವು ಓದಿ ಅಂತ ಹೇಳ್ತೀನಿ. ಕೆ ಪಿ ಎಸ್ ಸಿಗೆ ಅರಿವು ಓದಿ ಅಂತ ಹೇಳ್ತೀನಿ. ಯಾಕಂದ್ರೆ ಇದ್ರಲ್ಲಿ ಸ್ವಲ್ಪ ಡೀಪ್ ಆಗಿ ಅದ್ರ ಬಗ್ಗೆ ಅನಲೈಸ್ ಮಾಡಿ ಕೊಟ್ಟಿರ್ತಾನೆ. ಇದರಲ್ಲಿ ಫ್ಯಾಕ್ಚುಯಲ್ ಆಗಿ ಅದರ ಬ್ಯಾಕ್ ಗ್ರೌಂಡ್ ಎಲ್ಲ ಕೊಟ್ಟಿರ್ತಾನೆ. ಇದ್ರಲ್ಲಿ ಬ್ಯಾಕ್ ಗ್ರೌಂಡ್ ಕೊಟ್ಟಿರ್ತಾನೆ, but to the point one liner ಕ್ವಶನ್ಗೆ ಇದು ಉತ್ತಮ, ಸ್ಟೇಟ್ಮೆಂಟ್ ವೈಸ್ ಕ್ವಶನ್ಗೆ ಇದು ಉತ್ತಮ. ಸೊ ಈ ತ್ರೀ ಟೈಪ್ಸ್ ಸೋರ್ಸ್ ಆಯ್ತು Current Affairs ಗೆ. ಈ ತ್ರೀ ಟೈಪ್ ಸೋರ್ಸ್ ಇಂದಾನೆ ನೀವು ನಿಮ್ದೇ ಆಗಿರೋ ಸಪರೇಟ್ Current Affairs ಬುಕ್ ಮಾಡಿರ್ಬೇಕು. ನಂದು current affairs book, one second, current affairs book check ಮಾಡ್ತೀನಿ, ಇಲ್ಲೇ ಎಲ್ಲ ಇರಬೇಕು. ಹಾ yes, current affairs twenty twenty four ಅಲ್ಲಿ current affairs twenty twenty four current affairs ಅಂತ ಹೇಳಿ ಇದು ಫುಲ್ ಬುಕ್ ಅದೇ ಅದೇ ಇದು ಬುಕ್ ನೋಡಿ, ಫುಲ್ ಬುಕ್ ಅದೇ ಇದು. ಮತ್ತೆ ಈ ಕಡೆಯಿಂದನು ಈ ಕಡೆಯಿಂದನು ಈ ತರ ಮಾಡಿರ್ತಿದ್ದೆ. ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ, ಹಾ, ನಾನ್ ನ್ಯೂಸ್ ಪೇಪರ್ ಇಂದ ಬಂದಿರೋದು ಬರ್ದಿರೋದು ಇದು. ಪೇಜ್ ಹಿಂಗ್ ಆಫ್ ಮಾಡ್ಸೋದು. ನೆಕ್ಸ್ಟ್ ಇದರಲ್ಲಿ twenty four twenty four Olympic ಧ್ವಜಧಾರಿಗಳು ಅಂತ ಶರತ್ ಕಮಲ್ ಅಂತ, ಮತ್ತೆ ಚಫಡಿ ಮಿಷನ್ ಯಾರಾಗಿದ್ರು ಅಂದ್ರೆ ಹ್ಮ್ ಮೇರಿ ಕೋಮ್ ಅಂತ ಇದೆ. ಈ ತರ ಬರ್ಕೊಂಡ್ಬಿಡೋದು ಈ ಗೇಟ್ ವೇ ಚಾನಲ್ ಇಂದ. ನೆಕ್ಸ್ಟ್ ಜಿ ಕೆ ಟುಡೇ ಇಂದ ಅದು ಸಪರೇಟ್ ಬುಕ್ ಇದೆ, ಸಪರೇಟ್ ಬುಕ್ ಇದೆ ಅದು, ಇದು ಅದು ಇದರಲ್ಲಿಲ್ಲ, ಸಪರೇಟ್ ಇದೆ. ನೆಕ್ಸ್ಟ್ ಇದರಲ್ಲೇ ಹಿಂದ್ಗಡೆಯಿಂದ ಫ್ರಂಟ್ ಸೈಡ್ ಇಂದ ಇದು ಬರ್ದ್ರೆ ವಿಜೇತಾತೆ ವಿಜೇತತೆ ಮಂತ್ಲಿ ಈ ಟೈಪ್ ಈ ಕಡೆಯಿಂದ ಬರೋದು. ಹಾ, ಫೆಬ್ರವರಿದು ವಿಜೇತ ಫೆಬ್ರವರಿದು ವಿಜೇತ ಫೆಬ್ರವರಿದು ಟ್ವೆಂಟಿ ಫೋರ್ದು. ಅದರಲ್ಲಿ ಏನೇನಿದೆ, ನೂತನ ಕರ್ನಾಟಕ ರಾಮ್ಸಾರ್ ಸೈಟ್ಗಳು ಮಾಡಿಗೆರೆ, ಅಘನಾಶಿನಿ, ಅಂಕಸಮುದ್ರ ಅಂತ ಬಂದಿದ್ದು ಅದು. ಈ ತರ ಮಂತ್ ಮಂತ್ಲಿ ಮ್ಯಾಗಝಿನ್ಸ್ ಪ್ಲಸ್ ಈಗ ಈ channel news paper cutting, news paper ಓದ್ಬೇಕಂತಾರಲ್ಲ, news paper ಇದೆ, ನ್ಯೂಸ್ ಪೇಪರ್ ಓದೋದು ಈ ಗೇಟ್ವೇ ಚಾನಲ್ ಅಲ್ಲಿ ಇರುತ್ತೆ. ಸೊ ಈ ತರ Current Affairs ನೀವು ತ್ರೀ ಟೈಪ್ಸ್ ಆಫ್ ಸೋರ್ಸ್ ಮಾಡಿದೀನಿ. ಮತ್ತೆ ಅದನ್ನ ನೋಟ್ ಮಾಡಿ ಇಟ್ಕೊಬೇಕು, ನೋಡಿ ಬಿಟ್ಟಾಕೋದಲ್ಲ. ನೋಡಿ ಬಿಟ್ಟಾಕರೆ ಸತ್ಯವಾಗ್ಲೂ ತಲೆಯಲ್ಲಿ ಉಳಿಯಲ್ಲ. ಅದನ್ನ ನೋಟ್ಸ್ ಮಾಡಿ ಎಕ್ಸಾಮ್ ಟೈಮಲ್ಲಿ ರಿವಿಷನ್ ಮಾಡ್ಬೇಕು. ವರ್ಷಾನ್ ಗಂಟ್ಲೆ ಎಷ್ಟು ಓದಿದಿರಾ ಯಾವತ್ತೂ ಇಂಪಾರ್ಟೆಂಟ್ ಆಗಲ್ಲ. ಎಕ್ಸಾಮ್ ಟೈಮಲ್ಲಿ ಹತ್ತು ದಿನ, ಹದಿನೈದು ದಿನ, ಒಂದ್ ತಿಂಗಳಲ್ಲಿ ಎಷ್ಟು ರಿವಿಷನ್ ಮಾಡ್ತಿರಲ್ಲ ಅದು ತುಂಬಾ ಕೈ ಹಿಡಿಯುತ್ತೆ ನಿಮ್ಗೆ. ಸೊ ರಿವಿಷನ್ ಮಾಡ್ಬೇಕಾದ್ ಮಾಡ್ಬೇಕಾದ್ರೆ ನೋಟ್ಸ್ ಮಾಡ್ಕೊಳ್ಳೋದು ಉತ್ತಮ. ಸೊ ಈ ತರ ಮಾಡಿ ನೀವು Current Affairs Current Affairs ಈ ತರ ಮಾಡಿ. ಮತ್ತೇನಾದ್ರೂ ಡೌಟ್ ಇದ್ರೆ ಕೇಳಿ ನಂಗೆ, ಕಾಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರಿ, ನಾನು ಹೇಳ್ತೀನಿ. ಓಕೆ, ಇಷ್ಟು ಹೇಳಿ ಮುಗಿಸೋಣ. Thank you.